ಪರಿವಾರ ಬಂಟ ಸಮುದಾಯದ ಕಾಸರಗೋಡು ವಲಯದ ಆಟಿಕೂಟವು ಇಲ್ಲಿನ ಕೊರುವೈಲ್ ದುರ್ಗಾಪರಮೇಶ್ವರಿ ದೇವಸ್ಥಾನದ ಪರಿಸರದಲ್ಲಿ ನಡೆಯಿತು. ಇದೇ ವೇಳೆ ಕಾರ್ಯಕ್ರಮದಲ್ಲಿ ಮಹಿಳೆಯರು ಮನೆಯಿಂದ ಮಾಡಿ ಬಂದ ವಿವಿಧ ರೀತಿಯ ಖಾದ್ಯಗಳನ್ನು ಪ್ರದರ್ಶಿಸಿ ಬಳಿಕ ಉಣಬಡಿಸಲಾಯಿತು. ಪತ್ರೊಡೆ, ಪೆಲತರಿ, ಪುನರ್ಪುಳಿ ಜ್ಯೂಸ್, ಉಪ್ಪಿನಕಾಯಿ, ಹಲಸಿನಕಾಯಿ ಸೇರಿದಂತೆ ಸಾಂಪ್ರದಾಯಿಕ ತುಳುನಾಡಿನ ತಿನಿಸುಗಳನ್ನು ಇದೇ ವೇಳೆ ಅತಿಥಿಗಳಿಗೆ ಬಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪ್ರಕಾಶ್ ನಾಯಕ್, ಕೃಷ್ಣ ನಾಯಕ್, ಸುರೇಖಾ ನಾಯಕ್, ಯೋಗೀಶ್ ನಾಯಕ್, ಕಿಶನ್ ನಾಯಕ್ ಮುಂತಾದವರು ಉಪಸ್ಥಿತರಿದ್ದರು. ಇದೇ ವೇಳೆ ಹಿರಿಯ ದಂಪತಿಗಳನ್ನು ಸನ್ಮಾನಿಸಲಾಯಿತು.
ಆಟಿಡ್ ಮನ್ಪುನ ಕಾರ್ಯಕ್ರಮ ಒಂದು ಒಂದು ದುಂಬುಡ್ದೆ ನಡತೊಂದು ಬರ್ಪುನ ಕಾರ್ಯಕ್ರಮ ಏನಿರ್ತಾರೆ ಮಾಂತೆರ್ಲ ಮಂತ್ರ ಕೊಂತನ ಇಲ್ಲಲ್ ಮಂತ್ರ ತನಸನ್ನ ಆಟಿಡ್ ಪ್ರತ್ಯೇಕವಾದ ತಿಕ್ಕುನ ಐಟಮ್ಸ್ ಮಂದ ಚೇವು ಚೇವುಡು ಮಂತಿನಂಚಿನ ಬೊಕ್ಕ ಕೆಲವು ಕಾತ ಚಟ್ನಿಗಳು ಊರು ತಿಕ್ಕುನಂಚ ಕಾಟು ತಿಕ್ಕುನಂಚಿನ ವಸ್ತುಗಳ ಚಟ್ನಿ ಮಂದನವು ಕೆಲವು ಮರದ ಗಿಡಗಳ ತಿಕ್ಕುನಂಚಿನ ಕಷಾಯಗಳು ಇಂಚಿನ ಮಾಂತ ಸೇರ್ಸಾತು ಮಾಂತ ಇಲ್ಲಾಡಿಡ್ತು ಕೊಂತದು ಒಟ್ಟು ಸೇರ್ದು ಮಾನ್ಪುನಂಚಿನ ಪುಡ ಒಂದು ಒಂದು ಮಾಂತ ಸೇರ್ದು ಮನ್ಪುನಂಚಿನ ಒಂಜಿ ವೈಭವ ಲಾಭನು ನಮ್ಮ ಯೂಸ್ ಮನ್ಪುನ ಅಲ್ಪ.
ಕಾಸರಗೋಡಿನ ಪರಿವಾರ ಬಂಟರು ವರ್ಷಂಪ್ರತಿ ಈ ಒಂದು ಆಟಿಕೂಟವನ್ನು ಆಚರಿಸ್ತಾ ಬಂದಿದ್ದೇವೆ. ನಮ್ಮ ಹಿರಿಯರು ಹಳೆಯ ಕಾಲದಿಂದಲೂ ಕೂಡ ಕೃಷಿಕರಾಗಿದ್ದರು. ಈ ಕೃಷಿಕರು ತಮ್ಮ ಜೀವನದಲ್ಲಿ ಬಹಳಷ್ಟು ಕಷ್ಟವನ್ನು ಕೂಡ ಅನುಭವಿಸಿದಂತಹ ನಮ್ಮ ಒಂದು ಜನಾಂಗ. ಈ ಜನಾಂಗ ಹಳೆಯ ಕಾಲದಿಂದಲೂ ಕೂಡ ಕೃಷಿಯನ್ನು ಅವಲಂಬಿಸಿ ಜೀವಿಸ್ತಾ ಇದ್ದರು. ಈ ಸಂದರ್ಭದಲ್ಲಿ ಆಟಿ ತಿಂಗಳು ಅಂದರೆ ನಿಜವಾಗಿ ಬರಗಾಲದ ತಿಂಗಳು. ಎಲ್ಲ ಮನೆಯಲ್ಲಿ ಕೃಷಿಯ ವಸ್ತುಗಳೆಲ್ಲ, ಕೃಷಿಯಲ್ಲಿ ನಾವು ಏನೆಲ್ಲ ಸಂಪಾದನೆ ಮಾಡಿದ್ದೇವೋ, ಏನೆಲ್ಲ ಬೆಳೆಸಿದ್ದೇವೋ ಅದೆಲ್ಲ ಎಲ್ಲವನ್ನು ಎಲ್ಲ ಮುಗಿದುಕೊಂಡು ಕೊನೆಗಾಗುವ ಏನು ಉಳಿಯದಿರುವಂತಹ ಒಂದು ಸಮಯ ಈ ಆಟಿ ತಿಂಗಳು. ನಂತರ ಸೋಣ ತಿಂಗಳಾಗಬೇಕು. ಏನಾದರೂ ಪ್ರಕೃತಿಯಲ್ಲಿ ಏನಾದರೂ ನಮ್ಮ ಕೃಷಿಯ ವಸ್ತುಗಳು ಉತ್ಪಾದನೆ ಆಗಬೇಕಿದ್ರೆ ಸೋಣ ತಿಂಗಳಾಗಬೇಕು. ಆವಾಗ ಆಟಿ ತಿಂಗಳು ಎಂಬುದು ಬಹಳ ಕಷ್ಟದ ಒಂದು ಸಮಯ ಆಗಿತ್ತು ಎಲ್ಲರಿಗೂ ಕೂಡ. ಆ ಸಮಯದಲ್ಲಿ ಇಡೀ ಎಲ್ಲರೂ ಕೂಡ ಕಾಡಿನಲ್ಲಿ ಸಿಕ್ಕುವಂತಹ ಎಲ್ಲ ಸೊಪ್ಪುಗಳನ್ನು, ಗೆಡ್ಡೆಗಳನ್ನು, ಇನ್ನಿತರ ವಸ್ತುಗಳನ್ನು ತಿಂದು ಬದುಕಿರುವಂತಹ ಒಂದು ಸಮಯ ಅದು. ಅದು ಇವತ್ತಿನ ಮಕ್ಕಳಿಗೆ ಪರಿಚಯಿಸಿಕೊಡ್ಲಿಕ್ಕಿರುವಂತಹ ಒಂದು ವ್ಯವಸ್ಥೆಯನ್ನು ನಾವಿವತ್ತು ಮಾಡ್ತಾಯಿದ್ದೇವೆ. ನಮ್ಮ ಹಿರಿಯರು ಯಾವ ರೀತಿಯಲ್ಲಿ ಜೀವಿಸ್ತಾ ಇದ್ರು. ಆದರೆ ನಿಜವಾಗಿ ಕೂಡ ಈ ಗೆಡ್ಡೆ ಗೆಣಸುಗಳು, ಈ ಸೊಪ್ಪುಗಳು ಆರೋಗ್ಯಕ್ಕೆ ಹಾನಿಕರವಾಗಿರಲಿಲ್ಲ. ಬದಲಾಗಿ ಆರೋಗ್ಯಕ್ಕೆ ಇದು ಮದ್ದಿನ ಅಂಶವನ್ನು ಇರುವಂತಹ ಶ್ರೇಷ್ಠ ವಸ್ತುಗಳಾಗಿದ್ದು ಈ ನಮ್ಮ ಸೊಪ್ಪುಗಳು ಹಾಗೂ ಇನ್ನಿತರ ಗೆಡ್ಡೆಗಳು.